Hello friends, welcome back to my channel. So ಯಾರಿಗಾದ್ರೂ ಟಿಫನ್ಸ್ ಅಂದರೆ ಫಸ್ಟ್ ನೆನಪಾಗೋದು ಇಡ್ಲಿ, ದೋಸೆ, ಪೂರಿ. ಸೊ ಈ ಇಡ್ಲಿ, ದೋಸೆ, ಪೂರಿ ತಿಂದಾದಮೇಲೆ ಫುಲ್ ಸ್ಯಾಟಿಸ್ಫೈ ಆಗಬೇಕು, ನಮಗೆ ಟಿಫನ್ ಮಾಡಿರೋ ಸ್ಯಾಟಿಸ್ಫ್ಯಾಕ್ಷನ್ ಬರಬೇಕು ಅಂದರೆ ಖಂಡಿತವಾಗ್ಲೂ ಚಟ್ನಿ ಹಿಂಗಲ್ಲ ಅಂದರೆ ಪಲ್ಯ ಚೆನ್ನಾಗಿರಲೇಬೇಕು ಅಲ್ವಾ? ಸೊ ತಿಂದಾದಮೇಲೆ ಯಾರಾದ್ರೂ ಇಡ್ಲಿ ಚೆನ್ನಾಗಿತ್ತು, ದೋಸೆ ಚೆನ್ನಾಗಿತ್ತು ಅಂತ ಯಾರೂ ಹೇಳಲ್ಲ, ಬಟ್ ಚಟ್ನಿ ತುಂಬ ಚೆನ್ನಾಗಿತ್ತು, ಪಲ್ಯ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ ಅಲ್ವಾ? ಸೊ ಅದೇ ರೀತಿ ಚಟ್ನಿನ ನೀವು ಕೂಡ ನಿಮ್ಮ ಮನೇಲಿ ನಿಮ್ಮ ಮನೆಯವರು ನಿಮಗೆ ಚೆನ್ನಾಗಿ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಕಮೆಂಟ್ ಕೊಡಬೇಕು ಅಂತಂದರೆ ನಾನು ಹೇಳಿರೋ ರೀತಿಯಲ್ಲಿ ಈ ಸಲ ಟ್ರೈ ಮಾಡಿ ನೋಡಿಬಿಡಿ. ಸೊ ಮೊದಲನೇದಾಗಿ ಒಂದು 10 ಮೆಣಸಿನ್ಕಾಯಿನ ಬಾಣಲಿ ಒಳಗೆ ಹಾಕ್ಬಿಡಿ. ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಿ ಗ್ಯಾಸು. ಅದಾದಮೇಲೆ 2 ಗೆಡ್ಡೆ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನೀವು 2 ಕಾಯಿ ಟೊಮೊಟೊನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಟೊಮೊಟೊ ಕಾಯಾಗಿದ್ರೇ ತುಂಬ ಟೇಸ್ಟಿಯಾಗಿ ಬರುತ್ತೆ ಚಟ್ನಿ ಅನ್ನೋದು. ಸೊ ಅದಾದಮೇಲೆ ನೀವು ನಾನಿಲ್ಲಿ ಒಂದು 3 ಜನಕ್ಕೆ ಆಗೋಷ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಅದ್ರ ಪ್ರಕಾರ ಅಳತೆ ಹೇಳ್ತಾ ಇದ್ದೀನಿ. ಸೊ ಇವೆಲ್ಲ ಹಾಕಿದ್ಮೇಲೆ ನೀವು ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ. ಆದಮೇಲೆ ನೀವು ಒಂದು 4 ಟೇಬಲ್ ಸ್ಪೂನ್ವರೆಗೂ ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ. ಸೊ ನೋಡ್ತಾ ಇದ್ದಾರಲ್ಲ, ಈ ರೀತಿ ಫ್ರೈ ಆಗಿರಬೇಕು. ಸೊ ಇದನ್ನೆಲ್ಲ ನೀವು ಈಗ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡಿ. ಸೊ ಎತ್ತಿಟ್ಕೊಂಡು ನೀವು ಇದನ್ನು ಒಂದು 10 ನಿಮಿಷ ತಣ್ಣಗಾಗಕ್ಕೆ ಬಿಡಿ. ಸೊ ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ನಾನು ಅರ್ಧ ಬಟ್ಲಾಗೋಷ್ಟು ತೆಂಗಿನಕಾಯಿನ ತಗೊಂಡು ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಸೊ ಇದೆಲ್ಲ ಒಂದು 3-4 ಜನಕ್ಕೆ ಚಟ್ನಿ ಸರಿ ಹೋಗುತ್ತೆ. ಸೊ ಆ ರೀತಿ ಮಾಡ್ತಾ ಇದ್ದೀನಿ ನಾನು. ಅರ್ಧ ಬಟ್ಲು ತೆಂಗಿನಕಾಯಿನ ನೀವು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಇವಾಗ ಮುಂಚೆ ಫ್ರೈ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ವಲ್ಲ, ಸೊ ಅದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕ್ಬಿಡೋಣ. ಸೊ ಇದೆಲ್ಲ ಹಾಕ್ಬಿಟ್ಟು ನೀವು ಅದಾದಮೇಲೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆನ ಹಾಕ್ಬಿಡಿ. ಸೊ ಈ ಕಡಲೆ ಹಾಕೋದ್ರಿಂದನೂ ತುಂಬ ಚೆನ್ನಾಗಿ ಬರುತ್ತೆ ಚಟ್ನಿ ಅನ್ನೋದು ಟೇಸ್ಟು. ಸೊ ಅದಾದಮೇಲೆ ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಸೊ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಡೋಣ. ಸೊ ಫೈನ್ ಗ್ರೈಂಡ್ ಪೇಸ್ಟಾಗಿ ಮಾಡಿಬಿಡಿ. ಒಂಚೂರು ಪರವಾಗಿಲ್ಲ, ತರಿ ತರಿಯಾಗಿದ್ದರೂ ಪರವಾಗಿಲ್ಲ. ಸೊ ದೋಸೆಗೆ ಮಾಡ್ತಾಯಿದ್ದೀನಿ ನಾನು ಇದನ್ನು. ಒಂದು ವೇಳೆ ಇಡ್ಲಿಗಾದರೆ ತುಂಬ ಸಣ್ಣಗೆ ಹಾಕಬೇಕಾಗುತ್ತೆ. ಸೊ ಈ ರೀತಿ ಬಂದಿದೆ ನೋಡಿ ಮಿಕ್ಸಿಗೆ ಹಾಕಿರೋದು. ಸೊ ಇದನ್ನು ಈಗ ನಾವು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ ನೀವು. ಸೊ ಅದಾದಮೇಲೆ ನೀವು ಸಾಸಿವೆ ಜೀರಿಗೆನ ಹಾಕ್ಬಿಡಿ. ಸೊ ಇವಾಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಸೊ ಇವಾಗ ಮಿಕ್ಸಿಗೆ ಹಾಕ್ಕೊಂಡಿರೋ ಚಟ್ನಿನ ಒಗ್ಗರಣೆಗೆ ಹಾಕ್ಬಿಟ್ಟು ನೀಟಾಗಿ ಕಲಸಿ ಹಾಗೇನೆ ಗ್ಯಾಸ್ ಆಫ್ ಮಾಡಿಬಿಡಿ ತಕ್ಷಣ, ಇಲ್ಲಾಂದರೆ ಚಟ್ನಿ ಒತ್ತೋಗುತ್ತೆ. ಸೊ ನೋಡಿದಲ್ಲ ಫ್ರೆಂಡ್ಸ್, ಚಟ್ನಿ ಟೇಸ್ಟಿಯಾಗಿ ಯಾವ ಥರ ಮಾಡೋದು ಅಂತ. ಸೊ ನಿಮ್ಮ ಮನೆಯಲ್ಲಿ ನೆಕ್ಸ್ಟ್ ಟೈಮ್ ಇಡ್ಲಿ ದೋಸೆ ಮಾಡಿದಾಗ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೇನೆ ನಿಮ್ಮ ಮನೆಯವರು ಚೆನ್ನಾಗಿತ್ತೋ ಇಲ್ಲ ಚಟ್ನಿ ಅಂತ ಏನು ಹೇಳಿದ್ರು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೇನೆ ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋಗೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡ್ಕೋಬೋದಲ್ಲ, ಮರಿಬೇಡಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಮಾಡಿಬಿಟ್ಟು ಶೇರ್ ಮಾಡಿಬಿಡಿ. ಸೊ thank you. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.